ದಿನಾಂಕ 01-03-2025ನೇ ಶನಿವಾರ ಬೆಳಗ್ಗೆ 9:30ಕ್ಕೆ ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಪ್ರೇರಣಾದಾಯಿ ಚಿಂತಕರಾದ ಬ್ರಹ್ಮಕುಮಾರಿ ಶಿವಾನಿ ಅವರ ಉಪನ್ಯಾಸ ಕಾರ್ಯಕ್ರಮ ಸ್ವಾಸ್ತ್ಯ, ಸಾಮರಸ್ಯ ಹಾಗೂ ಸಂತೋಷದ ಜೀವನದ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಬ್ರಹ್ಮಕುಮಾರೀಸ್ ಭಾಗ್ಯಕ್ಕ ಅವರು ತಿಳಿಸಿದರು.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ 50 ವರ್ಷದ ಸುವರ್ಣ ಮಹೋತ್ಸವದ ವರ್ಷ ಇದು. 1975ರಲ್ಲಿ ನಮ್ಮ ಚಿಕ್ಕಮಗಳೂರು ನಗರದಲ್ಲಿ ಆಧ್ಯಾತ್ಮಿಕತೆಯ ಒಂದು ಸತ್ಯ ಜ್ಞಾನದ ಬೀಜವನ್ನು ಬಿತ್ತಿ ಇವತ್ತು ವಟವೃಕ್ಷವಾಗಿ ಇಡೀ ಜಿಲ್ಲಾದ್ಯಂತನೂ ಕೂಡ ವ್ಯಾಪಕವಾಗಿರೋದು ವಿಶೇಷವಾಗಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು, ಹೋಬಳಿ, ಹಳ್ಳಿ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 2, 3 ಹಾಗೂ 4ರಂದು ಬ್ರಹ್ಮಕುಮಾರೀಸ್ ಜ್ಞಾನಪ್ರಕಾಶ ಭವನದಲ್ಲಿ 3 ದಿನಗಳ ಕಾಲ ಉಚಿತ ರಾಜಯೋಗ ಶಿಬಿರ ನಡೆಯಲಿದೆ ಎಂದರು.
ಪ್ರತಿಯೊಬ್ಬ ಮಾನವಾತ್ಮರಿಗೂ ಕೂಡ ಇದು ತಲುಪಿಸುವಂತಹ ಕಾರ್ಯವನ್ನು ಸುದೀರ್ಘವಾಗಿ 50 ವರ್ಷಗಳಿಂದ ಮಾಡ್ತಾ ಇರೋದು ನಮ್ಮ ಒಂದು ಜಿಲ್ಲೆಯ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಲಕ್ಷಾಂತರ ಜನ ಈ ಆಧ್ಯಾತ್ಮಿಕ ಸಂದೇಶವನ್ನು ಪಡೆದು ಗೃಹಸ್ಥ ಜೀವನದಲ್ಲಿದ್ದು ತಮ್ಮ ಜೀವನದ ಅನೇಕ ಕಷ್ಟ, ನಷ್ಟ, ಸಮಸ್ಯೆಗಳು, ಸಂಬಂಧಗಳ ಬಿರುಕಿರ್ಬೋದು ಅಥವಾ ಮಾನಸಿಕ ಒತ್ತಡಗಳಿರ್ಬೋದು, ಅಶಾಂತಿ ಇರ್ಬೋದು, ಅನೇಕ ಪ್ರಕಾರದ ಸಮಸ್ಯೆಗಳಲ್ಲಿ ಈ ರಾಜಯೋಗ ಅವರ ಒಂದು ಜೀವನದ ಬೆಳಕಾಗಿ, ದಾರಿ ದೀಪ ಆಗಿ, ಆ ಎಲ್ಲದರಿಂದ ಮುಕ್ತ ಆಗಿ ಸುಖ ಶಾಂತಿಯ ಜೀವನವನ್ನು ಅನುಭವ ಮಾಡ್ತಾ ಇರೋದು ಬಹಳ ವಿಶೇಷವಾಗಿದೆ. ಹಾಗೆ ಅನೇಕ ಸಹೋದರ ಸಹೋದರಿಯರು ತಮ್ಮ ಒಂದು ದುರಭ್ಯಾಸಗಳಿಂದ, ದುಶ್ಚಟಗಳಿಂದ ಮುಕ್ತರಾಗಿ ಇವತ್ತು ಏನು ನಶಾಮುಕ್ತ ಭಾರತ್ ಅನ್ನುವಂತಹ ಘೋಷಣೆಯಿಂದ ಸೇವೆ ಸಲ್ಲಿಸ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ ಇರಲಿ ಅಥವಾ ಕೇಂದ್ರ ಸರ್ಕಾರ ಇರಲಿ, ಅದರಲ್ಲಿ ಹೆಚ್ಚು ಸಹಯೋಗಿಯಾಗಿ ಈ ಸಂಸ್ಥೆ ಸೇವೆ ಮಾಡ್ತಾ ಅನೇಕರ ದುರಭ್ಯಾಸ, ದುಶ್ಚಟಗಳನ್ನು ಬಿಡಿಸಿ ಅವರ ಪರಿವಾರದಲ್ಲಿ ಸಂಪೂರ್ಣ ಸುಖ ಶಾಂತಿಮಯ ಜೀವನವನ್ನು ಮಾಡಲಿಕ್ಕೆ ತುಂಬ ಸಹಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದೆ, ಸಲ್ಲಿಸ್ತಾ ಬಂದಿದೆ. ಹಾಗೆ ಇದರ ಒಂದು ಇತಿಹಾಸವನ್ನು, 50 ವರ್ಷದ ಇತಿಹಾಸ ಹೇಳಬೇಕಂದ್ರೆ ಬಹಳ ಸಮಯ ತಗೊಳುತ್ತೆ. ಹಾಗೆ ಬೆಳೆದು ಬಂದು ಇವತ್ತು ಈ ವರ್ಷ 50ನೇ ವರ್ಷದ ಸುವರ್ಣ ಮಹೋತ್ಸವದ ಈ ಒಂದು ಸುಂದರ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ವಿಶೇಷವಾಗಿ ವಿಶ್ವವಿಖ್ಯಾತವಾದಂತಹ ಸಂದೇಶವನ್ನು, ಪರಮಾತ್ಮನ ದಿವ್ಯ ಸಂದೇಶವನ್ನು ವಿಶ್ವಕ್ಕೆ ತಲುಪಿಸುವಂತಹ ಒಂದು ರಾಯಭಾರಿಯಾಗಿ, ಈ ಸಂಸ್ಥೆಯ ರಾಯಭಾರಿಯಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂತಹ ಬ್ರಹ್ಮಕುಮಾರಿ ಸಹೋದರಿ ಶಿವಾನಿ ದೀಜಿಯವರ ಒಂದು ವಿಶೇಷ ಆಗಮನ ನಮ್ಮ ಜಿಲ್ಲೆಗೆ ತುಂಬ ಸ್ಫೂರ್ತಿದಾಯಕ ಮತ್ತು ಸಂತೋಷದಾಯಕವಾಗಿದೆ. ಜೊತೆಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಫಾಲೋವರ್ಸ್ ತುಂಬ ಜನ ಇದ್ದಾರೆ. ಯಾರು ಮಾಧ್ಯಮದಿಂದನೇ ಅನೇಕ ಸಮಸ್ಯೆಗಳಿಗೆ ಸಮಾಧಾನವನ್ನು ತಗೊಳ್ತಾ ಪ್ರತಿನಿತ್ಯನೂ ಕೂಡ ಅವರ ಒಂದು ವಿಶೇಷ ತರಗತಿಗಳನ್ನು ಕೇಳಿ ದಿನವನ್ನು ಆರಂಭ ಮಾಡ್ತಾ ಇರ್ತಕ್ಕಂಥ ಲಕ್ಷಾಂತರ ಸಹೋದರ ಸಹೋದರಿದ್ದಾರೆ. ಹಾಗೆ ಆ ಸಹೋದರಿಯವರು ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ ಲಾಟ್ರಿ ಅಂತಾದರೂ ಹೇಳ್ಬೋದು. ಏಕೆಂದರೆ ಇವರ ಒಂದು ಕಾರ್ಯಕ್ರಮಗಳು ಅನೇಕ ವರ್ಷಗಳದ್ದೇ ಅವ್ರದ್ದು ಫಿಕ್ಸ್ ಆಗಿರುತ್ತೆ. ಹಾಗೆ ಬಹಳ ಕಾಲದ ಒಂದು ನಮ್ಮ ಕೋರಿಕೆಯನ್ನು ಅವರು ಈ ಮಾರ್ಚ್ 1ನೇ ತಾರೀಕು ನಮ್ಮ ಜಿಲ್ಲೆಯ ಇದೇ ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಅವರ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಇದೆ. 28ನೇ ತಾರೀಕು ಫೆಬ್ರವರಿ ಸಂಜೆ ಬರ್ತಾರೆ. ಬೆಳಗ್ಗೆ 7 ಗಂಟೆಯಿಂದ 8 ಗಂಟೆವರೆಗೂ ಯಾರು ಪ್ರತಿನಿತ್ಯ ರಾಜಯೋಗದ ಅಭ್ಯಾಸವನ್ನು ಮಾಡ್ತಾ ಇರುವಂಥ ಈಶ್ವರಿಯ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ವಿಶೇಷ ತರಗತಿ ಇರುತ್ತೆ. ಆ ನಂತರ 9:30ಗೆ ಸಾರ್ವಜನಿಕ ಕಾರ್ಯಕ್ರಮದ ಶುಭಾರಂಭ ಆಗುತ್ತೆ. ಅವರು ಸಮಯಕ್ಕೆ ಸರಿಯಾಗಿ ಆರಂಭ ಮಾಡ್ತಾ ಸಮಯಕ್ಕೆ ಸರಿಯಾಗಿ ತಮ್ಮ ಕಾರ್ಯವನ್ನು ಮುಕ್ತಾಯ ಮಾಡುವಂತಹ ಒಂದು ಸಮಯದ ಮೌಲ್ಯವನ್ನು ಅರಿತಿರುವಂತಹ ವಿಶೇಷ ಸಹೋದರಿಯವರು. ಇವತ್ತಿನ ವರ್ತಮಾನ ಸಮಯಕ್ಕೆ ಎಲ್ಲರಿಗೂ ಅಗತ್ಯವಾಗಿರುವಂತಹ ವಿಷಯವನ್ನು ಕುರಿತು ಈ ಕಾರ್ಯಕ್ರಮ ಇರುತ್ತೆ. ಸ್ವಾಸ್ತ್ಯ, ಸಾಮರಸ್ಯ ಮತ್ತು ಸಂತೋಷದ ಜೀವನದ ಜಾಗೃತಿ, ಇದರ ಮಹತ್ವ ಏನು, ಇದಕ್ಕೆ ಅಗತ್ಯ ಏನು, ಇದನ್ನು ಅವರು ಸುದೀರ್ಘವಾಗಿ ಅವರ ಒಂದು ಆಧ್ಯಾತ್ಮಿಕ ಸಾಧನೆಯ ಅನುಭವ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಅನುಭವದ ಆಧಾರದ ಮೇಲೆ ಈ ವಿಷಯವನ್ನು ಕುರಿತು ಅವರು ಉಪನ್ಯಾಸ ನೀಡ್ತಾರೆ. ಹಾಗೆ ಪ್ಯಾಂಪ್ಲೆಟ್ಸಲ್ಲಿ ಅವರ ಒಂದು ಸಂಪೂರ್ಣ ಪರಿಚಯ ಕೂಡ ಇದೆ ಇದರಲ್ಲಿ. ಆದರೆ ಈ ಕಾರ್ಯಕ್ರಮ ಒಂದು ಆಧ್ಯಾತ್ಮಿಕವಾದ ಮತ್ತು ಶಾಂತಿಯುತವಾದ ಕಾರ್ಯಕ್ರಮ.
ಸುದ್ದಿಗೋಷ್ಠಿಯಲ್ಲಿ ನಂದಕುಮಾರ್, ರಾಯಪ್ಪಣ್ಣ, ಮಹಾಲಕ್ಷ್ಮಿ, ಕಿಶೋರ್ ಕುಮಾರ್, ಸತೀಶ್, ಶಿವಣ್ಣ, ಸಚಿನ್, ಸವಿತಾ ಉಪಸ್ಥಿತರಿದ್ದರು.